ಹಾ,
ನನಗದಿಟ್ಟ ಪುಣ್ಯ ಕಟ್ಕೋರು, ಒಂದು ಕೂಸು ಕೊಡು. ಇವನವನು ಮುಂಜಾನೆ ಎದ್ದು ವ್ಯಾಯಾಮಕ್ಕೆ ಹೋದ್ರೆ ನನ್ನಟ್ಟ ಬಲಶಾಲಿ ಯಾರು ಇಲ್ವ ಅಲ್ಲಿ. ಒಂದ್ ಹೆಗಲ್ ಮೇಲೆ ಕೂಸು ಹೊತ್ಕೊಂಡು ಹೋದೆ ಅಂದ್ರೆ ಆನಿ ಬಲ ಬಂದಂಗ ಬರ್ತದ ನನಗ.
ಏನ್ ಕೂಸ್ ಕೂಸ್ ಅಂತ ಮರ ಅಂದ್ರೆ ಎರಡು ವರ್ಷ ಹೋಲಿನ.
ಇನ್ನ ಎರಡ್ ವರ್ಷ, ಇನ್ನ ಎರಡ್ ವರ್ಷ, ಹತ್ತು ವರ್ಷ ಕಳೆದಲ್ವ ಅಲ್ಲಿ, ಹತ್ತು ವರ್ಷ ಕಳೆದಲ್ವ ಅಲ್ಲಿ, ಹತ್ತು ವರ್ಷ ಕಳೆದಲ್ಲ. ಯಪ್ಪ ಮಗನೇ, ಎರಡು ವರ್ಷ, ಎರಡು ವರ್ಷ, ಎರಡು ವರ್ಷ, ಹತ್ತು ವರ್ಷ ಕಳೆದಲ್ವಲೇ. ಏ ಹತ್ತು ವರ್ಷ ಕಳೆದಲ್ವಲೇ, ಹತ್ತು ವರ್ಷ ಎತ್ತರ ಎತ್ತರ ಕಳಿತಿ, ಎತ್ತರ ಕಳಿತಿ.
ಯಾಕಪ್ಪ ಹಿಂಗೆ ಕೊಡತ್ತಿ? ಏನ್ ಸಾವು ಏನ್ ಏನ್ ಮಾಡೋ ಕೇಳು, ಏನ್ ಮಾಡೋ ಕೇಳು ಈಗ.
ತಾಪಾಗ್ಯದ ತಾಪಾಗ್ಯದ. ಯಪ್ಪ ನೋಡು, ಮೊನ್ನೆ ಇನ್ಸ್ಟಾಗ್ರಾಮ್ದಾಗ ಒಂದ್ ಹುಡುಗಿ ನೋಡಿನಿ, ನಿನಗೆ ಇನ್ನೊಂದು ಲಗ್ನ ಮಾಡ್ತೀನೋ.
ಹುಡುಗಿ ಯಪ್ಪು ಮತ್ತ ಆಕಿ ಕೇಳಂಗಳ ಮರ ಅವನ
ಅವನು ನನಗ ಮೊಮ್ಮಗ ಬೇಕು. ಎಟ್ ಹೆಂಡ್ರಾಗ ನೀ.
ಕೇಳ್ತಿಂದ್ರ ಆಕಿ ಕೇಳ ಬರ್ಲ ನನ್ನ ಲಗ್ನ.
ಏ ಏ ಏ ಎದಕ್ಕ ನಿಂತಿನ, ಎದಕ್ಕ ನಿಂತಿನ ಇಲ್ಲಿ?
ಹಂಗ ನೀನೇ ಆಗೋಗು. ಎದಕ್ ನಿಂತಿ ಅಂದ್ರೆ ಏನು?
ಏನ್ ಮಾತಾಡ್ತಿ? ಏನಿಲ್ಲ, ಆ ಮಾತು ಮಾತಾಡ್ಬೇಡ.
ನೀನೇ ಆಗ ಏನ್ ಲಗ್ನ ಅಂದೆ ಮತ್ತೆ ಮಾತಾಡಿಲ್ಲ.
ಇನ್ನ ಗಂಡ ಸಂಖ್ಯೆ ಅದೇನೋ, ನಿಮ್ಮ ಅವ್ವ ಹೋಗ್ಯಾಳಿಂದ ಹಿಡ್ಕೊಂಡು ಹಂಗೆ ತುಂಬ ತುಂಬ ಹರೆ ಏನ ಹಂಗೆ ಉಳ್ದ. ಆ ಮಾತು ಅನ್ಬೇಡ. ಇದ್ದೊಬ್ಬ ಮಗ ಅದಿ, ನಿನಗೊಂದು ಲಗ್ನ ಮಾಡ್ತೀನೋ ಇನ್ನೊಂದು.
ಅದೇ ಕೇಳ್ಬಿಡ್ತೀನಿ ನೋಡಿಲ್ಲ.
ಈಗ ಅಂತವೆಲ್ಲ ಮಾತಾಡಕ್ ಹೋಗ್ಬೇಡ. ನನಗೊಂದು ಮೊಮ್ಮಗ ಕೊಡಪ್ಪ, ನಿನಗ ಬಹಳ ಪುಣ್ಯ ಬರ್ತದ. ಒಂದು ಮೊಮ್ಮಗ ಕೊಟ್ಟು ಬಿಡು ಸಾಕು ನಾನು.
ಅಂದ್ರ ನಾನು ಇನ್ನೊಂದ್ ಮದ್ವೆ ಆಗ್ಬೇಕಂದಂಗಾಯ್ತು.
ಆ ಬಪ್ಪಾರೆ ಮಗನೇ.
ಆಯ್ತು ನಿಂದ್ರು, ಹೆಂಡತಿ ಕೇಳ್ತೀನಿ, ಕರೀಲಿ ಬೇಡ.
ಹಾ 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 ಹೆಂಡತಿ ಕೇಳ್ತ ಕರಿ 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 ಇವತ್ತ ಕರಿ.
ಹ್ಞೂ ಮತ್ತ ಆಕಿ ಕೇಳ್ಬ ಆಕಿ ಕೇಳ್ಬ ಆಕಿ ಕೇಳ್ಬೇಕಲ್ಲ. ಏ ಸ್ವಾತಿ, ಏ ಸ್ವಾತಿ ಬಾಯಲ್ಲಿ ಸ್ವಲ್ಪ ನೋಡಪ್ಪ, ಮತ್ತೆ ಅನ್ನಂಗಲ್ಲ ನೋಡು.
ಯಾಕ ನೀ ಗಂಡ ಸೌದಿಲ್ಲ?
ಆಯ್ತು ಅಂತಿ ಮತ್ತ
ಯಾಕವ? ನನ್ನ ಮಗ ನೀವು ಇಬ್ರು ಕೂಡಿ ನನ್ನ ಗಂಡಸ್ ಮಗ ಒಂದು ಮೊಮ್ಮಗ ಕೊಡಲಾಗಿರಿ. ನಾ ಮತ್ತೊಂದು ಮದ್ವಿ ಮಾಡ್ಬೇಕಂತ ಮಾಡಿ ಇವನಿಗೆ. ಇಬ್ರು ನಿರ್ಧಾರ ಮಾಡಿ ನನಗ ಒಂದ್ ದಾರಿ ತೋರ್ಸ್ಬೇಕು.
ಅದ್ ಹೆಂಗ್ ನಾ ಇರಕಲ್ಲ ಇನ್ನೊಂದ್ ಮದ್ವೆ ಆಗ್ತೀರಿ ನೀವು?
ನಮ್ಮಪ್ಪ ಕೂಸಲ್ಲತನ. ಯಪ್ಪ ಕೂಸ, ಅಪ್ಪ ಒಂದ್ ಕೆಲಸ ಮಾಡಮ್ಮು, ಅಲ್ಲಿ ಎಲ್ಲೇ ಸಿಗ್ತಾವ ನೋಡಮ್ ಕೂಸ
ಎಲ್ಲಿ ಸಿಗ್ತಾವಲ್ಲೇ ಅವೇನು ಕುರಿ ಮರಿ ಏನ ಇಲ್ಲಿ ದಾರ್ಯಾಗ ಮೈಸ್ಲಾಕ್ ಬಂದಾರ ಯಾರ ಇಲ್ಲಿ?
ಸಿಗ್ತಾವ ಅಲ್ಲಿ ಏನ ಅಂತಾರಲ್ಲ, ಅನಾಥ ಅಂತಾರಲ್ಲ, ಅಲ್ಲಿ ಸಿಗ್ತಾವ.
ಈಗ ಅನಾಥಾಲಯ ಅಲ್ಲಿ ಇಲ್ಲಿ ದತ್ತಕ ಪತ್ತಕ ಇವೇನು ಇಂಥವ್ ಕತ್ತಿ ನನ್ನ ಮುಂದೆ ತರಬೇಡ. ನಾ ಹೇಳ್ತೀನಿ, ನನಗ ನನ್ನ ರಕ್ತದಾಗೆ ಕೂಸ್ಬೇಕು. ಇಲ್ಲಂದ್ರ ಮಕ್ಕಳೇ ನಿಮ್ ಇಬ್ಬರಿಗೆ ಮಠಕ್ಕೆ ಕಳಿಸಿ ಬಿಡ್ತೀನಿ. ಮಠಕ್ಕೆ ಒಟ್ಟು ಆಸ್ತಿ ಧರ್ಮಶಾಲಾದಾಗ ಕೊಟ್ಟು ಹಾ ಮಗನ ನಾಲ್ಕು ಮಂದಿ ನನ್ನ ಮರ್ಯಾದೆ ಕಳಿತೀರಿ ನೀವು ಇಬ್ರು ಕೂಡಿ.
ಏ ಹಂಗ ಮಾಡಿ ಯಾವ ಮಾರ ಮತ್ ನೀ. ಆಯ್ತಾಯ್ತು
ಯವ್ವ ಯವ್ವ ಅಂತೇಳಿ ಸೊಸಿಗೆ ದಿನ ಏನು ಮಾಡೋದ್ ಬೇಕಾಗಿಲ್ಲ.
ಮಾವರ ನಾವ್ ಏನ್ ಮಾಡೀನ್ರಿ ನಿಮ್ಗ?
ನನಗೊಂದು ಕೂಸ್ಬೇಕು, ಅವನಿಗೆ ಪರ್ಮಿಷನ್ ಕೊಟ್ಟು ಇನ್ನೊಂದು ಮದ್ವಿ ಮಾಡಿಸ್ರಿ.
ಆಯ್ತು, ಮೈನಂದ್ ಮದ್ವೆ ಆಲೆ.
ನೀವ್ ಮದ್ವೆ ಆಗ್ತೀರಿ ಇನ್ನೊಂದ್?
ಹ್ಞೂ ಮತ್ತೆ ಇನ್ನೊಂದು ಹಾಕ್ತೀನಿ ಮತ್ತೆ ಅಪ್ಪ ಹೇಳಾಕತ್ತ ಮತ್ತೆ ಏನೋ ಕೂಸ ಅಂತ ಮತ್ತೆ ಎಲ್ಲಿ ಹಾಕ್ತೀನಿ ತಗೋ.
ಏ ಸೀದಾ ಹೇಳಿ, ಸೀದಾ ಕಡ್ಕಸಿ ಬರ್ಬೇಕು ನಿನ್ನ ಮಾತ. ಮಗನೇ ನೀ ಏನ್ರ ತಿಲಿ ತಳಕ್ ಮಾಡಿ ಕೈ ಕುಯ್ ಕಂದಿ ನೆನಪಿಟ್ಕೋ.
ಹೇಳ ಸೀದಾ ಹೇಳಾಕ್ತೀನಲ್ಲ, ಮತ್ತೆ ಹೆಂಗ್ ಹೇಳತ್ತೀನಿ ನಾ?
ಹ್ಮ್ ಆಕೆ ಡೈವರ್ಸ್ ಕೊಟ್ಬಿಡು, ಇಲ್ಲ ಅಂದ್ರೆ ಹೋಲಿ.
ಹಂಗಂತಿ?
ಡೈವರ್ಸ್ ಕೊಡ್ತೀನಿ ನನ್ಗ? ಡೈವರ್ಸ್ ನನ್ ಕೊಡ್ತಿ?
ಇಲ್ಲ ತೋ, ಇಲ್ಲ.
ಬಾ ಒಳಗ್ ಬಾ, ಐತ್ ಬಾ ನೀನ್ ಒಳಗ್ ಬಾ, ಒಳಗ್ ಬಾ.
ಹಾ ಆಯ್ತು ಯಪ್ಪ, ನಾನು ಲಗ್ನ ಬೇಡ ಮಾಡ ಹೋಗೋ ಮಾರ, ನೀನೇ ಒಂದ್ ಆಗ ಹೋಗು ಲಗ್ನ ಒಂದೊಂದು.
ಈ ಮಾತನ ಬೇಡ, ಈ ಮಾತನ ಬೇಡ
ಹಾ ಏ ಹಂಗ್ ಮಾಡ ನೋಡೋಕಿ ಹೆಂಗ್ ಮಾಡಾಳ ಮತ್ ಇನ್ನೊಂದಿಲ್ಲ ಅಲ್ಲಿ ಮರ, ಹೋಗು ನೀನೇ ಆಗು ಹೋಗ ಕಡೆ.
ಮಗನೇ, ನೆನಪಿಟ್ಟುಕೋ. ಈಗ ಒಳಗ್ ಹೋದ್ಯಪ್ಪ ಅಂದ್ರ ನೋಡಿ ನಿನಗೆ ಹೇಳ್ತೀನಿ
ಏನ್ ಹೇಳ್ಬಿಟ್ಕೋ, ನೀನೇ ಆಗ ಹೋಗಿ ನನ್ನ ಲಗ್ನ ಹೋಗ ಕಡೆ ಹೋಗ್ ಹೋಗ್ ಆಗ ಹೋಗು
ನೋಡು, ನೆನಪಿಟ್ಟುಕೋ. ಲೇ ಮೊಮ್ಮಗ ಬೇಕು ನನಗ.
ಹೋಗೋ ಮರ ಹೋಗು, ನಾ ಆಗಲ್ಲ ನೋಡು ಮೊದ್ಲೇ ಅವನು.
ಲೇ ನೆನಪಿಟ್ಟುಕೋ. ಈಗ ಈಗ ಇದೇ ಲಾಸ್ಟ್ ನೋಡಿ ನಿನಗೆ ಹೇಳೋದು. ಹಾ, ನೀ ನೆನಪಿಟ್ಟುಕೋ ಮಗನೇ. ಹ್ಮ್ ಆಯ್ತ್ ನಿನಗ. ಹ್ಮ್ ಬೇಬಿ, ಇದು ನಮ್ಮ ಕೃಷಿ ಹೊಂಡ. ಈಚೆ ಕಡೆ ತೆಂಗಿನ ತೋಟ ನಮ್ಮದೇ, ಇದು ಬಂಗ್ಲಾ ನಮ್ಮದೇ. ಹಿಂದ್ಗಡೆ ಐತಲ್ಲ ಇದು ನಮ್ಮ ದ್ರಾಕ್ಷಿ ತೋಟ, ಇದನ್ನು ನಮ್ಮದೇ. ಏಳು ಎಕರೆ ದ್ರಾಕ್ಷಿ ತೋಟ ಐತಿ. ಈ ಬಂಗ್ಲೆಕ್ಕ ಮಹಾರಾಣಿ ಈಗ ನೀನೇ. ಈ ತರ ಎಲ್ಲ ಮೇಂಟೆನೆನ್ಸ್ ಮಾಡಿ ಇಟ್ಟಿನಿ. ಈ ಮನಿಗೆ ಇವತ್ತಿಲಿಂದ ನೀನೇ ರಾಣಿ, ನಾನೇ ರಾಜ ನೋಡಪ್ಪ.
ಓ ಹೌದಾ ಬೇಬಿ, ಈ ಮನೆಗ್ ನಾನೇ ಮಹಾರಾಣಿನಾ?
ಹಾ ಹೌದು ನೋಡು ಬೇಬಿ. ಹೋಗಮ್ಮ ಒಳಗ ಬಾರಿ.
ಹ್ಮ್
ಹಾ, ಇದು ಬಂಗ್ಲೆ ಐತಲ್ಲ, ಇದು ನಮ್ಮ ಅಪ್ಪ ನನಗೆ ಕಾಣಿ ಕೊಟ್ಟಿದ್ದು.
ಹ್ಮ್
ನಾ ನಿನಗ ನನ್ನ ಮಗನಿಗೆ ಕಾಣಿ ಕೊಡ್ತೀನಿ. ಇದಕ್ಕೆ ರಾಜ ರಾಣಿ ನಾವಿಬ್ರೇ ಈಗ.
ಬೇಬಿ, ಇಷ್ಟು ದೊಡ್ಡ ಮನೆ ಕಟ್ಟಿ ಮನ್ಯಾಗ ಆರತಿ ಮಾಡಕ್ ಯಾರು ಇಲ್ಲ?
ಏ ಅದಾನ ನನ್ನ ಮಗ, ಅದಾನ ನನ್ನ ಸೊಸಿ ಅದಳ. ಸೊಸಿ ಯವ್ವಾ ಸ್ವಾತಿ, ಸೊಸಿ
ಯಾಕ್ರಿ ಮಾವಾರ ಇಷ್ಟು ವರ್ಷ ಹೋದ್ರಕತ್ರಿ, ಏನಾಗತ್ತಿ?
ಬಾರೋ ಒಂಜರ.
ಯಾಕ್ರಿ ಮಾವಾರ ಎಷ್ಟು ವರ್ಷ ಹೋದ್ರಕತ್ತೀರಿ? ಇದೇನ್ ಮಾಡ್ಕೊಂಡ್ ಬಂದಿರಿ? ಅಯ್ಯ, ಅಬ್ಬಾ, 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 ರೀ!
ಅಯ್ಯ, ಹಿಂಗೆ ಕೈಗೊಳಕತ್ತಾಳ್ರಿ ಈಕಿ.
ಇಲ್ಲ ಬಿಡು ಬೇಬಿ, ಇನ್ನ ಫಸ್ಟ್ ಟೈಮ್ ಮದ್ವೆ ಆಗಿದ್ ನೋಡ್ದಂಗ್ ಕಾಣ್ತಾಳಕ್ಕೆ ಇರಲ್ಲಕ್ಕ, ಅದೇನ್ ಚಿಂತೆ ಮಾಡ್ಬೇಡ, ಬರ್ರಿ ಒಳಗ.
ರೀ ರೀ ಬರ್ರಿ ಬರ್ರಿ ಒಂದ್ ಸ್ವಲ್ಪ ಇಲ್ಲಿ. ಆಗ ಅಲ್ಲಿ ನೋಡ್ರಿ ಅಲ್ಲಿ. ಅಲ, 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 ಯವ್ವ, ನಮ್ಮನೆ ಸತ್ಯನಾಶ ಮಾಡಾಕ್ ಬಂದ್ಲು ಯವ್ವ ಈಕಿ. ಮೂರ್ ಭಾಗ ಮಾಡಿಟ್ಲು ಅವ್ವ ನಮ್ಮ ಮನಿ. ನೀನು ನೀನ್ ಯಾವ ನಿನಗೆ ಚಂದ ಮಾಡ್ಲಿ ಕಡಿ.
ಏ ಬೇಬಿ, ಹಿಂಗೆ
ಯಾಕ್ ಬೇಕ್ರಿ ಮಾವ? ಈ ವಯಸ್ಸೊಳಗೆ ಯಾಕ್ ಬೇಕ್ರಿ ಮದುವೆ? ನಿಮ್ಗೆ ಏನಾಗೈತ್ರಿ ಮಾವ್ರ? ಈಕಿನ ಯಾಕ್ ಕರ್ಕೊಂಡ್ ಬಂದ್ರಿ ಲಗ್ನ ಮಾಡ್ಕೊಂಡು?
ಸಮಾಧಾನ ಸಮಾಧಾನ, ಎಲ್ಲ ನಮ್ ಬೇಬಿಗೆ ತಿಳಿಸಿ ಹೇಳ್ತೀನಿ, ಸಮಾಧಾನ. ಲೇ ಹೆಂಡತಿ ಸಂಭಾಳಿಸುವ, ನಿನ್ ಹೆಂಡತಿ ಸಂಭಾಳಿಸಲೇ.
ಯಾಕ್ ಕರ್ ಏ, ಬಿಟ್ಟು ಬಿಡು, ಯಾಕ್ ಬಂದಿಲ್ಲ ಇಲ್ಲಿ?
ಕೈ ಹತ್ತೋದಿಲ್ಲ, ಬರೋದಿಲ್ಲ.
ಹೊರ್ಗ್. ಮಾವರ ಕಳ್ಸ್ರಿ ಮೊದಲ.
ಅವಾಜ್ ಅವಾಜ್ ಬಂದ್, ಅವಾಜ್ ಬಂದ್, ಅವಾಜ್ ಬಂದ್.
ನಿಮ್ಗೆ
ಏ
ನಿಮ್ಗೆ ವಯಸ್ಸು ಮದ್ವೆ ಆಗು ಮದ್ವೆ ಆಗೋ ಮುದುಕಿ ಬಂದು ಗೊತ್ತಾಗಲ್ಲ, ಹೊಟ್ಟಿಗೆ ಅಂತಿದ್ದೀನಿ. ಬಿಟ್ರೆ ಬಿಡ್ರಿ, ಒಂದ್ ಸ್ವಲ್ಪ ಕೈ ಒಂದ್ ಕೈ ನೋಡ ಬಿಡ್ತೀನಿ ನಿಮ್ಮ ಅಪ್ಪನ. ನಿಮ್ಮ ಅಪ್ಪನ ಒಂದ್ ಕೈ ನೋಡ್ಕೊಂಡ ಬಿಡ್ತೀನಿ.
ಏ ಬ್ಯಾಡ ಬಿಡು.
ಅಲ್ಲ ಅವನ ಅವನ ಬೇಬಿ ಹೇಳ್ತಿಲ್ಲೋಕಿ ಏನು ಒಂದ್ ಕೈ ನೋಡ್ಕೊಂತಾಳಕಿ.
ಹ್ಮ್ ಹ್ಮ್ ಇವತ್ತು ನೋಡ್ಕೊಂಡೆ ಬಿಡೋದು.
ಏನು
ನೋಡ್ಕೊ ಬಾ, ನನ್ನ ಮುಂದ ನನ್ನ ಗಂಡಗ ಕೈ ನೋಡ್ಕೊಂತೀನಿ, ನೋಡ್ಕೊ ಹೆಂಗ್ ನೋಡ್ಕೋತೀನಿ, ನಾನು ನೋಡೇ ಬಿಡ್ತೇನೆ ನಿಂದು.
ನೀ
ಮತ್ತಿ ಏನ ತಿಳಿದಿನಿ ಆಕಿಗೆ ಬೇಬಿ ಹೇಳುವ.
ಏ, ಸರಿ ಬಿಡು.
ನಾ ಹೇಳ್ದಂಗ ನೀ ಕೇಳಲೇಬೇಕ, ಇಲ್ಲ ಅಂದ್ರೆ ನಿಂಗೆ ಈ ಮನಿ ಒಳಗ್ ಜಾಗ ಇಲ್ಲ.
ನಿಮ್ಮ ಅಪ್ಪ ಅಂದ್ರು ಕೇಳೋದಿಲ್ಲ ನಾನ.
ಬೇಬಿ ಹೇಳ್ತಿಲ್ಲ ಆಕಿಗೆ.
ಏ ಗಪ್ಪ ಕುಂದ್ರ, ಕೇಳ್ತೀನಿ ಪಕ್ಕ ನಾನು.
ಲೇ ಲೇ ಹೇಳು ನಿನ್ ಹೆಂಡತಿ ಕೇಳು.
ಅದೇ ಹೇಳತ್ತೀನಿ, ಸುಮ್ಮ ಕುಂದ್ರ ನೀ.
ನೀ ನಿನ್ ಏನ್ ಏನ್ ಹೇಳ್ತೀನಿ?
ಏ ಕೇಳ,
ಏನ್ ಹೇಳ್ತಿ ನೀನು? ನೀ ಏನ್ ಹೇಳ್ತಿ ನೀನು? ಆ ನಿಮ್ಮ ಅಪ್ಪ ನಿಮ್ಮ ಅಪ್ಪ ಇನ್ನೊಂದ್ ಲಗ್ನ ಮಾಡ್ಕೊಂಡ್ರ ಅಂತ ಹೇಳ್ತಾ ನೀ ನನಗ?
ಏ ಏ
ಅದೇ ಕೇಳ್ತೀನಿ ಇನ್ನೊಂದ್ ಸಲ.
ಕೇಳ ಕೇಳ ಕೇಳ.
ಅಪ್ಪ, ಇವ ಯಾರು?
ಇವ ನಿಮ್ಮ ತಮ್ಮ ಒಲೆ, ನಿಮ್ಮ ತಮ್ಮ, ನಿಮ್ಮ ಅವ್ವ. ಏಯ್, ಈಕಿ ನನ್ ಹೆಂಡತಿ, ನಿಮ್ಮ ಅವ್ವ. ನಿಮ್ಮ ಅವ್ವನು ಕೂಡ ನಿಮ್ಮ ತಮ್ಮ ಫ್ರೀ ಬಂದಾನ ಒಲೆ.
ತಮ್ಮ? ಹಾ, ತಮ್ಮ ಅಂತಗ
ನಿಮಗ್ ಏನ್ ಕೇಳಿದ್ರಿ ಮಾವರ? ಮೊಮ್ಮಗ ಬೇಕಂತ ಕೇಳಿದ್ರಿ, ನೀವೇನ್ ಮಗನ ತಗೊಂಡ್ ಬಂದ್ಬಿಟ್ರಲ್ಲ
ಲೇ, ನನ್ನ ವಯಸ್ಸು ಮುಗತನಕನೇ ನನಗೊಬ್ಬ ಮಗ ಬೇಕಲ್ವ. ನನಗ ನಾಳೆ ನಾ ಕುಣಿಗ್ ಹೋಗಟ್ಟಿಗೆ ನನಗ ಜೋಪಾನ ಮಾಡೋರು ಯಾರು?
ಮಾವರ? ನಿಮಗ್ ಮಗ ಅದಾನ್ರಿ, ಜಿಮ್ಮರ್ ಬಾಡಿ ಮಗ ಅದಾನ. ನೀವೇನ್ ಮಗನ ಕರ್ಕೊಂಡ್ ಬಂದ್ಬಿಟ್ರಲ್ಲ ಒಮ್ಮೆ.
ಅದಾನವ ಮಗ ಅದಾನ. ಅಲ್ಲಿ ಮುಸ್ರಿ ತೊಳೆದೆ, ಇಲ್ಲಿ ಮನ್ಯಾಗ ಏನದ ಬಟ್ಟಿ ತೊಳೆದೆ, ಒಟ್ಟು ನಿಂದೆ ಮಾಡಕತ್ತಾನ, ನಂದೇನು ಮಾಡಲ್ಲಾಗ್ಯಾನ. ಇರ್ಲೇವ, ಅದಕ್ಕೆ ತಂದಿನ ಮಗನಿಗೆ ನನಗೂ ನೋಡ್ತೀನಿ ನಾನು, ನನಗೂ ಗೊತ್ತಾತ್ವ ನಿನ್ನ ಗಂಡೊಂದು. ಆನ ನನಗ ನನ್ನ ಮಗ ನನ್ನ ಬೇಬಿ ಎಲ್ಲ ನೋಡ್ತಾರ ನನಗ.
ರೀ ಬೇಬಿ, ನೀವ್ ನನಗ್ ಒಂದಿನ ಕರ್ದಿರಿ?
ಕರೆದಿನಲ್ಲ ಮೊದಲ, ಅವಾಗ ಮೊದ್ಲ ಲಗ್ನ ಆದಾಕರ.
ಯಾವಾಗ? ಲಗ್ನ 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 ಆದ್ಮೇಲೆ ಕರ್ದಿರಿ ನೀವ್ ನನ್ನ?
ಅದು ಹೋಲ ಬಿಡು, ಏನು ಹೆಂಗ್ ಮಾಡೋದು ಈಗ?
ಮಾವರ, ಇದು ಬಾಳ ಹಾಕತೈತ್ರಿ. ಮೊದಲಕಿನ್ ಪಿತೃ ಪಿಲ್ಲರ್ ಹೊರಗ್ ಹಾಕ್ರಿ.
ಯಪ್ಪ, ನಮ್ಮ ಅವಾಗ ಏನಂದ್ರ ತಲಿ ರಾಂಗ್ ಆತ ನೋಡು, ಕಲ್ಲಿಲ್ಲನ ಹೇರ್ತ ನೋಡ್ ನಿಮ್ ಸೊಸಿಗಿ.
ಏನ ಕಲ್ಲು ಹೊರ್ತೀಯಾ ನೀನು? ರೀ, ನನ್ ಕಲ್ಲು ಹೊರ್ತಾನಂತಲ್ಲ.
ಏ ಹೆಂಡತಿ ಕಲ್ಲಿ ಹೊಡಿತ್ಯಾ ಯಾಕ?
ಲೇ, ಅಣ್ಣತಮ್ಮರ ಅಂದ ಬಳಕ ಜಗಳ ಇರ್ತಾವಲ್ಲೇ, ಯಾಕೆ ಜಗಳ ಆಡ್ತೀರಿ? ನಡವೆ ಅಲ್ಲ ಸಣ್ಣ ತಮ್ಮ ನಿಮಗ.
ಬೇಬಿ ನಾನು ಕಾಲ್ ನೋಸಾತವ, ನಂಗೆ ಇಲ್ಲೇ ನಿಲ್ಲಿಸ್ತೀನಿ, ಒಳಗ್ ಕರ್ಕೊಂಡ್ ಹೋಗ್ತೀಯ?
ಆಯ್ತು ಹೋಗಮ್ಮಲ್ಲ. ಯವ್ವಾ ಸುಶಿ, ಒಂದ್ರ ಆರ್ತಿ ತೊಂಬರವ.
ಆರ್ತಿ ನಿನಗ್ ನಾನ ರೀ? ಒಂದ್ ಅವ್ರ ಇರ್ಬೇಕ, ಇಲ್ಕ ನಾ ಇರ್ಬೇಕು ಈ ಮನ್ಯಾಗ. ಬರ್ತೀನಿ.
ಅಪ್ಪ, ನಾವೇನಾರ ಹೋಗಿ.
ನೀವ ಏನ್ ಇರ್ಬೇಕತ್ತಪ್ಪ?
ಹ್ಞೂ, ಮತ್ತ ಮತ್ ಮನಿ ನಮ್ದೇ, ಮತ್ ನೀ ಎಲ್ಲಿ ಇರ್ತಿ ಈಗ?
ಅದ್ ಏನ್ ಮಾಡ್ತಿ ಗೊತ್ತಿಲ್ಲ, ಚಂಜಿತನ ಒಟ್ಟ ನೀವು ಮನಿ ಖಾಲಿ ಮಾಡ್ಬೇಕು. ಅದೇನ್ ಬೆಡ್ರೂಮ್ ಅದಲ್ಲ ನಿಂದು, ಆ ಬೆಡ್ರೂಮ್ ತಮ್ಮ ಕೊಡು. ಈಗ ಆಚೆ ಕಡೆ ಮುಂದ ಆಳ ಮನುಷ್ಯಂದ ಮನಿ ಮಾಡಿವಲ್ಲ ಅಲ್ಲಿ ಶೆಡ್, ಆ ಶೆಡ್ ನಾ ಹೋಗಿರ್ರಿ ಇಬ್ರು, ಗೊತ್ತೈತ್ ನಮಗ.
ಹ್ಮ್
ಬೇಬಿ ಬರ್ರಿ, ಒಳ ಬರ್ರಿ.
ಅಪ್ಪ, ನಾ ಇರ್ಬೇಕು ಆ ಶೆಡ್ನಾಗ?
ಹೌದು, ನೀನೇ ಇರ್ಬೇಕು. ಇಲ್ಲಿ ಬಾ, ನಿನಗೆ ಹೇಳ್ತೀನಿ. ಈ ಮನ್ಯಾಗಂತೂ ಒಂದಿನಾನು ನೀ ಇದ್ದಾಗ ಒಂದು ಕೂಸಿನ ದನಿ ಕೇಳಿಸ್ಲಿಲ್ಲ ನನಗ. ಆಯ್ತು, ಈಗ ನೀವು ಹೋರ ಕಡೆ, ಇನ್ ಮ್ಯಾಲ ಕೇಳಕತ್ತೀನಿ ಕೂಸಿನ ದನಿ. ಬಾ ಬೇಬಿ ಬಾ. ಬೇಬಿ, ಇದೇನು ಕಿಟಕಿಯಿಂದ ಎಷ್ಟು ದೂರಲ್ಲಿ ಕಾಣ್ತಾವಲ್ಲ ಕಣ್ಣಿಗೆ, ಅದು ಅಷ್ಟು ಹೊಲ ನಮ್ದೇ. ಅದು ಮಾವಿನ ತೋಟ, ತೆಂಗಿನ ತೋಟ, ಅವೆಲ್ಲ ನಮ್ಮವೇ ನೋಡು.
ಹ್ಮ್ ಯವ್ವ ಸೊಸೆ ಸ್ವಾತಿ ಬಾರವ್ವ.
ಹೋರಿ ಮಾವರ.
ಜರ ನಿಮ್ಮ ಅತ್ತಿಗೆ ಒಂದ್ ಕಪ್ ಫಸ್ಟ್ ಕ್ಲಾಸ್ ಶುಂಠಿ ಹಾಕಿ ಫಸ್ಟ್ ಕ್ಲಾಸ್ ಕಾಡ ಮಾಡ್ತೀನಿ.
ಹೌದನ್ರಿ ಮಾವರ, ಚಾ ಮಾಡ್ಕೊಂಬರ್ಲ್ರಿ?
ಹ್ಞೂ ನವ, ಚಾ ತುಂಬ.
ಚಾದಾಗ ಏ ಸಕ್ರಿ ಹಾಕ್ಲಿ ಏನ ವಿಷ ಹಾಕೊಂಡ್ ತೊಂಬರ್ರಿ?
ರೀ ಹೇಳ್ತಿರಿಲ್ರಿ ನಿಮ್ ಸೊಸಿಗೆ, ಬಂದಾಗಿಂದ ಬಾಳ ಮಾತಾಡತಾಳಕಿ ಅವ್ನವ್ನ.
ಅತ್ತಿಯರ ಅಷ್ಟಿಷ್ಟು ಮಾಡ್ಕೊಳಕ್ ಹೋಗ್ಬೇಡ್ರಿ ನೀವು. ನಾನ್ ನಿಮಗ್ ಪ್ರೀತಿಯಿಂದ ಚಾ ಮಾಡ್ಕೊಂಡ್ ಬರಾತೀನ್ರಿ ಅದ್ಕ.
ಯಪ್ಪ ಯಪ್ಪ, ಗೌಡ್ರ ಇದ್ದಂಗ ಆದ ಬ್ಯಾಟ ಬಾಲ್ ಇಲ್ಲೋ ಯಪ್ಪ.
ಹಾ ಹೇಳು. ಏ ಬ್ಯಾಡ್ಕೊಂಡು ಏನ್ ಮಾಡ್ತೀವಿ ಅಲ್ಲೇ ಅಲ್ಲಿ ಜೀಪ್ ಮಾಡಾಕತ್ತೀನಿ.
ಏ ಆಡ್ಲಿಕ್.
ತಮ್ಮ, ಅದ ಗಂಡ್ರ ಅಲ್ಲ, ಗ್ರೌಂಡ್. ಏ ತಮ್ಮಂತ ಈಕಿ ಅತ್ತಿ ಅಂತ ಮೈದ್ನಂತ ಇವ ಮಾವ ಅಂತ ಹನಿ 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 ಬಡ್ಕೊಂಡ್ ಹನುಮಪ್ಪಗ್ ಹೋದ್ರು ಸೈ ನಾನ.
ಯವ್ವ ನಿನ್ ಮಾತ್ ನಿನ್ನ ಮಾತು ಸಾಕ್ ಮಾಡಿ ಚಾ ಮಾಡ್ಕೊಂಡ್ ಸಾಕ್.
ಅತ್ತಿಯಾರ ಅತ್ತಿಯಾರ ನಾ ಅದ್ನ ಕೇಳತ್ತೀನಿ, ಹೊಳ್ಳೆ ಮಳರಿ ಚಾದಾಗಿ ಹಾಕೊಂಬರ್ಲೆ ಏನ್ ಸಕ್ರೆ ಹಾಕೊಂಬರ್ಲೆ ಹೇಳ್ಬಿಡು ಪಟ್.
ಎಷ್ಟ್ ಮಾತಾಡಕತ್ತೀನಿ ನಾನು ಬಂದಾಗಿಂದ ನೋಡತ್ತೀನಿ ಒಂದ್ ಚಾ ಮಾಡಾಕ. ರೀ ಹೇಳ್ತಿರಲ್ಲ ಆಕಿಗೆ, ಬಂದಾಗಿಂದ ನನ್ ಕಾಲ ಹಿಡಿಸ್ಕೊಡ ಮನ್ಯಾಗ. ಇಲ್ಲ ಆಕಿ ಇರ್ಬೇಕು ಅಂದ್ರ ನಾ ಇರ್ಬೇಕು ಅಂದ್ ಮನ್ಯಾಗ. ಇಲ್ಲ ನಾ ಮನ್ಯಾಗ ಇರುದಿಲ್ಲ ನೋಡ, ಹೋಕೆ ನೋಡ ಈಗ.
ಅತ್ತಿಯಾರ ನಾವ್ ಇರ್ತೇವ್ರಿ, ನೀವ್ ಹೋಗ್ಬಿಡ್ರಿ.
ಲೇ ಯವ್ವ, ಹೋಗಿ ಒಂದ್ ಕಪ್ ಚಾ ತಂದು ಕೊಡು ನಿಮ್ಮ ಅತ್ತಿಗೆ. ಎಟ್ಟರ ಸೊಗಸ್ಲಾಕತ್ತಾರ, ಹೋಗ್ರೆ ಹೋಗು.
ಅತ್ತಿಯಾರ ಮಾವರ, ಇವ್ರ ಅತ್ತಿಯರ್ ಏನ್ ಹೇಳಿದ್ರು ಗೊತ್ತಿಲ್ರಿ ನಿಮ್ಗ? ಒಂದ್ ಅವ್ರ ಇರ್ಬೇಕು ಒಂದ್ ನಾವ್ ಇರ್ಬೇಕಂತಂದ್ರಿ, ಅದಕ್ಕ ನೀವ ಹೋಗ್ಬಿಡ್ರಲ್ರಿ.
ನಾವ್ ಇಲ್ಲೇ ಇರ್ತೀವಿ, ನೀವು ಚಾ ತರ ಹೋರಿ ಯವ್ವ, ಹೋಗು.
ಅತ್ ಮಾವ ನಾನ ಹೇಳು ಮಟ್ಟ ಕೇಳ್ರಿ, ನೀವೇನು ಹೇಳಕತ್ತಿಲ್ರಿ. ಚಾದಾಗ ಬೆಲ್ಲ ಹಾಕೊಂಬರ್ಲೆ, ಸಕ್ರೆ ಹಾಕೊಂಬರ್ಲೆ, ಇಸ ಹಾಕೊಂಬರ್ರಿ.
ಇದು ಯಾವಾಗ ಮನಸ್ಸಿನಾಗ ಅದ ವಿಸ ಹಾಕಬೇಕತ್ತೇನ ತಾಯಿ, ಹೋಗು.
ಅತ್ತಿ ಅತ್ತಿಯರಿಗೆ ಹಂಗ ಮಾಡ್ಬೇಕಂತ ಮಾಡೀನ್ರಿ ನಾನು.
ಬೇಡ ಬೇಡ, ಅತ್ತಿ ಆಶೀರ್ವಾದ ತೊಳಕತ್ತಿ, ಹೋಗಿ ಚಾ ತುಂಬ.
ಹಾ ಆ ಆ ನಂಗ ಆಗುದಿಲ್ರಿ ಅತ್ತಿ ಆಶೀರ್ವಾದ. ಆ ಅತ್ತಿದ ತಗೋತಿದ್ದೀನ್ರಿ ಈ ಅತ್ತಿ ಹೀ ಸೋಗ್ಲ ಅಮ್ಮ.
ಆ ಅತ್ತಿಗಿಂತ ಭಾರಿ ಅತ್ತಿ ಹೇಳೋದು.
ಏ ಎಷ್ಟರ ಮಾತಾಡ್ತೀಯ ವಟ ವಟ, ಒಂದ್ ಚಾ ಮಾಡ್ಕೊಂಡ್ ಬರಾಕ. ಮಾಡ್ಕೊಂಡ್ ಬರ್ತೀನಿಲ್ಲ ಚಾ ಈಗ?
ಅತ್ತಿಯರ, ನನಗ ಚಾ ಮಾಡ್ಕೊಂಡ್ ಕುಡಿಲಲ್ಲ ಸಂಬಂಧ ನನ್ ಗಂಡನ್ ಕರಿಸಿ ನನ್ ಗಂಡನ್ ಕೈಲೇ ಚಾ ಮಾಡ್ಕೊಂಡ್ ಕುಡಿತೀನಿ ನಾನು. ಈಗ ನಿಮಗ್ ನಾ ಚಾ ಮಾಡ್ಕೊಂಡ್ ತಂದ್ ಕೊಡ್ಲಿ
ರೀ ಇವ್ರಿಗೆ ಏನೇನು ಕೊಟ್ಟು ಕಳ್ಸದೈತಿ ಈಗಿಂದೀಗ ಎಲ್ಲಾ ಕೊಟ್ಟು ಕಳ್ಸ್ರಿ, ನಂಗ್ ನೋಡಕ್ ಆಗಾಕತ್ತಿಲ್ಲ ಇದೆಲ್ಲ.
ಯಾಕಾಗಲತ್ತು ಹಂಗತಿ? ಲೇ ಮೊದಲನೇ ಮಗನೇ, ಬಾರ್ಲೆ ಕಡೆ.
ಯಾಕಪ್ಪ ಏನಾಯ್ತು?
ಏನಾಗಿಲ್ಲ, ಎಲ್ಲ ಸುದ್ದಾಗ್ಯದ. ನಿನ್ ಹೆಂಡತಿಗೆ ಒಂದ್ ಕಪ್ ಚಾ ಮಾಡೋದಾಗಲಾಗ್ಯದ. ಈಗ ಇರೋದ ಐವತ್ತು ಎಕರೆ ಆಸ್ತಿ ನಂದು, ಅದ್ರೊಳಗ ಮೂರ್ ಪಾಲ ಮಾಡಿ ಬಿಡಮ್ಮ. ಒಂದ್ ಪಾಲ ಹದಿನಾರು ಎಕರೆ ನಿಮ್ಮ ಅವ್ಗ, ಒಂದ್ ಪಾಲ ಹದಿನಾರು ಎಕರೆ ನನಗ, ಒಂದ್ ಪಾಲ ಉಳ್ದಿದ್ ಹದಿನಾರು ಎಕರೆ ನೀ ತಗೊಂಡು ಮುಂದಿನ ಮನೆಗಿರು. ಈ ಮನ್ಯಾಗ ನಾವ್ ಇರ್ತೀವಿ, ಸಾಕು, ನಮಗೆ ನೆಮ್ಮದಿಯಾಗಿ ಇರಕ್ ಬಿಡು ನೀ.
ಏನೋ ಅಲ್ಲಿ ಹೋಗಿ ನೀರು ಶೆಡ್ನಾಗ ನಾ ಯಾಕಿರ್ಲಿ, ನಾ ಇಲ್ಲೇ ಇರ್ತೀನಿ.
ಲೇ ಶಟ್ ಅಲ್ಲದು, ಅದು ಮಂದಿ ಇರ ಮನಿನೇ ಅದ, ಏನ್ ಚಿಂತೆ ಮಾಡ್ಬೇಡ, ಹೋಗಿರು ಅಲ್ಲಿ.
ಏ ಅದೆಲ್ಲ ಗೊತ್ತಿಲ್ಲ ನನಗೆ. ಶೆಡ್ನಾಗ ನಾ ಇರಲ್ಲ ನೋಡು, ನಾ ಇಲ್ಲೇ ಇರ್ತೀನಿ, ನೀ ಹೋಗಿರು.
ರೀ?
ಹಾ
ನಮಗ್ ಇವ್ರ ಜೋಡಿ ಇರೋದ್ ಆಗುದಿಲ್ಲ ನನಗ, ಈ ಅತ್ತಿ ಜೋಡಿ ನಡೀದ ಆಗುದಿಲ್ಲ ನನ್ಗ. ಅತ್ತಿ ಅತ್ತಿ ಕೈಯಾಗ ಬರ್ರಿ ಹೋಗು ನಡ್ರಿ ನಾವ್.
ಶೆಡ್ನಾಗ ನಾ ಇರ್ಬೇಕಾ?
ಮತ್ತೆಲ್ಲಿ ಇರ್ತೀರಿ?
ಅಲ್ಲ, ಈ ಮನಿ ನೀರ್ ಹೊಡೆದವ ನಾನು, ನಾ ಇರ್ತೀನಿ ಮನಿಗೆ.
ಲೇ, ರೊಕ್ಕ ಕೊಟ್ಟವ್ ನಾವಲೇ, ಕಿಶೆ ಒಟ್ಟು ಖಾಲಿ ಮಾಡಿ ರೊಕ್ಕ ನಾ ಕೊಟ್ಟಿನಿ. ಅವಾಗ ಮಗನೇ ನೀನ್ ಯಾರು ಇತ್ತು ನೀರ್ ಹೊಡಿದಿವಲೇ ಮನಿ ಕಟ್ಸೋಗ.
ರೊಕ್ಕ ನೀವು ಏನು ರೊಕ್ಕ ಕೊಟ್ರ ಮೇಸ್ತ್ರಿನ ಆಗಿನದಿ ಮಾಲ್ ಖುಷಿ ಗೊತ್ತನು.
ಏ ರೀ ರೀ ಬ್ಯಾಡ ಬರ್ರಿ, ಹೋಗುಂ ಬರ್ರಿ, ನಮ್ಗೆ ಇರೋದಾಗಲ್ಲ ಇವ್ರಂತಲ್ಲಿ. ಬರ್ರಿ ಬರ್ರಿ ಬರ್ ಬರ್ರಿ, ಬ್ಯಾಗ್ ತೊಗೊಂಬರ್ರಿ ಬರ್ರಿ.
ಏ ಏಯ್, ಈಗ ಒಂದ್ ಅರ್ಧ ಡಜನ್ ಹೂವ ತೊಂಬ. ಹ್ಮ್ ಹೋಗ್ನಿ, ನೀ ಹೋಗು. ಆಯ್ತು ಇವತ್ತ.
ಬರ್ರಿ.
ಏ ಶೆಡ್ಡ ಬರಲ್ಲ.
ಏ ಬರ್ರಿ, ಹೋಗುನ್ ಬರ್ರಿ.
ನೀನ್ ಹೋಗಲ್ಲಿ.
ನಮ್ಗೆ ಇವ್ರ ಕೈಯಾಗ ನಮ್ಗೆ ಇವ್ರ ಕೈಯಾಗ ಇರೋದಾಗುದಿಲ್ಲ, ಬರ್ರಿ ಹೋಗುನ್ ಬರ್ರಿ, ಹೋಗುನ್ ಬರ್ರಿ ಫಸ್ಟ್.
ಏನೋ ಮಾತ್ ಕೇಳ್ದ ಶೆಡ್ಡ.
ಹೋದ್ರೆ ಮಕ್ಕಳೇ ಏನ ಅಂತಾರಲ್ಲ ಅದು, ನೋನು ಕಬಾಬ್ ಹಡ್ಡಿ. ಬಾ ಬೀಬಿ, ನಡಿ. ಇರ್ಲಿ.